ಮುಂಬರುವ ದಿನಗಳಲ್ಲಿ ತಾವೇನೇ ಸಲಹೆ ಕೊಟ್ಟರು ಕೂಡ ಅದೆಲ್ಲನೂ ಕೂಡ ಪ್ರಾಮಾಣಿಕವಾಗಿ ಮಾಡುವ ನಿಟ್ಟಿನಲ್ಲಿ ನಾನು ಮಾತು ಕೊಡ್ತಾ ಇದ್ದೀನಿ. ಮತ್ತು ವಿಶೇಷವಾಗಿ ತಮ್ಗೆ ಗೊತ್ತಿರೋ ಹಾಗೆ ಈಗ ಚುನಾವಣೆಗಳು ಬಂದಿವೆ. ಮತ್ತೊಮ್ಮೆ ಹಲವಾರು ಬಾರಿ ನಾನೇನು ಚುನಾವಣೆ ಬಗ್ಗೆ ಹೆಚ್ಚೇನು ಮಾತಾಡ್ಲಿಕ್ಕೆ ಹೋಗಲ್ಲ, ಯಾಕಂದರೆ ಇಲ್ಲೆಲ್ಲ ಕುಂತಿರೋರು ಎಲ್ಲರೂ ಪ್ರಬುದ್ಧರೇ ಇದ್ದೀರಾ. ಕಾರ್ಪೊರೇಷನಿಂದ ಇಟ್ಕೊಂಡು ಪಾರ್ಲಿಮೆಂಟ್ ಚುನಾವಣೆ ತಾವೇ ಮಾಡಬೇಕು. ಆದರೆ ನನ್ನ ಒಂದೇ ಒಂದು ಮನವಿ, ದಯವಿಟ್ಟು ಈ ಬಾರಿ ಮತ ಕೊಡೋದಕ್ಕಿಂತ ಮುಂಚೆ ಸ್ವಲ್ಪ ಹೋಲಿಕೆ ಮಾಡಿ, ತುಲಾಭಾರ ಮಾಡಿ, ಯಾರು ನಿಮ್ಮ ಭವಿಷ್ಯವನ್ನ ಕಟ್ಟಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ ಆಲೋಚನೆ ಮಾಡಿ ತಾವು ಮತ ಕೊಡಿ. ನೀವು ಕಲಬುರಗಿ ನೋಡಿ, ಕಳೆದ 5 ವರ್ಷದಲ್ಲಿ ನಾವು ಒಂದು ವೇಗ ಹಿಡಿದಿದ್ವಿ. kharge ಸಾಹೇಬರು 10 ವರ್ಷ MP ಇದ್ದಾಗ ಒಂದು ಪ್ರಗತಿಯ ವೇಗ ಹಿಡಿದಿದ್ವಿ. ಅದೆಲ್ಲ ಒಂದು ಕುಂಠಿತ ಆಗಿದೆ ಅಂತ ಅನಿಸ್ತಾ ಇಲ್ವಾ ತಮ್ಗೆ? ಸ್ವಲ್ಪ ಮನಸ್ಸಿನಲ್ಲೇ ತಾವು ತಿಳ್ಕೊಳ್ಳಿ, ಆಲೋಚನೆ ಮಾಡಿ. ನಾನು ನಿಮ್ಮ ಮತವನ್ನ ಪುಕ್ಸಟ್ಟೆ ಕೇಳ್ತಾ ಇಲ್ಲ. ನಮ್ ಕೆಲಸ ನೋಡಿ, ನಮ್ ದುಡಿಮೆ ನೋಡಿ, ಆ ದುಡಿಮೆಗೆ ತಕ್ಕ ಕೂಲಿ ಕೊಡಿ ಅಂತ ಅಷ್ಟೇ ಕೇಳ್ತಾ ಇರೋದು. ಆಮೇಲೆ ಪ್ರತಿ ವರ್ಷ ಕೂಲಿನೂ ಬೇಡ ನಮ್ಗೆ, 5 ವರ್ಷಕ್ಕೆ ಒಂದ್ಸರಿ ಕೊಡಿ. ಆಮೇಲೆ ನಮ್ ಟ್ರ್ಯಾಕ್ ರೆಕಾರ್ಡ್ ನೋಡ್ಕೊಳ್ಳಿ. ನೆಕ್ಸ್ಟ್ 5 ವರ್ಷ ಆದ್ಮೇಲೆ ನೀವು ಬಂದಾಗ ನಾನು ಬಂದು ಇಲ್ಲಿ ಕೇಳಿದ, ಇಲ್ಲಿ ನಿಮ್ಮ ಹತ್ರ ನಿಂತು ಕೇಳಿದಾಗ ನಾ ಹೇಳ್ಬೋದು, ಇದು ಮಾಡಿದ್ದೀನಿ ಅದು ಮಾಡಿದ್ದೀನಿ ಅದು ಕೇಳ್ಬಿಟ್ಟೆ ನಾನು ಮತ ಕೇಳೋದು. ವೆದರ್ it ನಾವು ಚಿತ್ತಾಪುರ್ನಲ್ಲಿ ಇರ್ಬೋದು, ಕಲಬುರ್ಗಿನಲ್ಲಿ ಇರ್ಬೋದು, ನಾವು ಕಾಯಕ ಮಾಡ್ಲಾರ್ದೆ ನಾವು ಪ್ರಸಾದ ಸ್ವೀಕಾರ ಮಾಡ್ಲಿಕ್ಕೆ ಆಗೋದಿಲ್ಲ. ನೀವು ಕೇಳ, ಇಲ್ಲಿ ನಿಮ್ಮ kharge ಸಾಹೇಬ್ರು ಇದ್ದಾಗ ನೀವು ಕೇಳಿ ಕಾಂಗ್ರೆಸ್ನವ್ರು ಏನ್ ಮಾಡಿದ್ರು ನಾವು ಹೇಳ್ಬೋದಲ್ಲ. ಕಲಬುರ್ಗಿ ಏರ್ಪೋರ್ಟ್ ಮಾಡಿದೀವಿ, ESIC hospital ಮಾಡಿದೀವಿ, ನಿಮ್ಮ ಟ್ರಾಮಾ ಕೇರ್ ಸೆಂಟರ್ ಮಾಡಿದೀವಿ, ನಿಮ್ಮ Kalaburagi Institute of Medical Science ಮಾಡಿದೀವಿ, ನಿಮ್ಮ SP office ಮಾಡಿದೀವಿ, ಕಾರ್ಪೊರೇಷನ್ ಆಫೀಸು, ಹೈಕೋರ್ಟ್ ಪೀಠ, ಸೆಂಟ್ರಲ್ ಯೂನಿವರ್ಸಿಟಿ, ಇವೆಲ್ಲ ಯಾರು ಮಾಡಿದ್ದು? ಹೈಕೋರ್ಟ್ ಪೀಠ ಮಾಡಿದ್ವಿ, KAT ಮಾಡಿದೀವಿ. ಇವೆಲ್ಲನೂ ಕೂಡ ಬದುಕು ಕಟ್ಟುವಂತ ವಿಚಾರ ತಾನೆ. ಈಗ ಹಾಸ್ಪಿಟಲ್ ಕಟ್ಟಿದಾಗ ಅದು ಬರೀ ಒಂದು ಜಾತಿಗ ಒಂದ್ ಧರ್ಮಕ್ಕ ಎಲ್ಲರೂ ಹೋಗ್ತಿರಲ್ಲ, ಅದರಲ್ಲಿ ಯಾವುದು ಮಾಡಲ್ಲ. ಸೆಂಟ್ರಲ್ ಯೂನಿವರ್ಸಿಟಿ ನಾವು ಏನಕ್ಕೆ ಮಾಡಿದ್ವಿ? ರಾಷ್ಟ್ರೀಯ ಮಟ್ಟದಲ್ಲಿ ನಮಗೆ ನಮ್ಮ ಯುವಕರು ಯುವತಿಯರು ಸ್ಪರ್ಧಾತ್ಮಕವಾಗಿ ಬೆಳೀಲಿ ಅಂದ್ಬಿಟ್ಟು ನಾವು ಮಾಡಿರೋದು. ಅದೀಗ ಅಲ್ಲಿ ಒಂದು
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.